ವೀಕ್ಷಕರೇ, ಜಗತ್ತಿನಲ್ಲಿರುವ ಪ್ರಕೃತಿಯ ಎಲ್ಲಾ ಸೌಂದರ್ಯವನ್ನು ಕೇರಳ ರಾಜ್ಯವು ತನ್ನ ಮಡಿಲಿನಲ್ಲಿ ತುಂಬಿಕೊಂಡಿರುವ ಹಾಗಿದೆ. ಕೇರಳದ ಪ್ರಕೃತಿಯನ್ನ ಒಮ್ಮೆ ನೋಡಿದರೆ ಎಂಥವರು ಕೂಡ ಕಳೆದು ಹೋಗ್ತಾರೆ. ಪರಿಮಳಯುಕ್ತ ಮಸಾಲೆಗಳಿಗೆ ಈ ರಾಜ್ಯ ಹೆಸರುವಾಸಿಯಾಗಿದೆ. ತನ್ನ ಪ್ರಕೃತಿಯ ಸೌಂದರ್ಯದ ಜೊತೆಗೆ ಆಯುರ್ವೇದಿಕ ಔಷಧಿಗಳ ತಯಾರಿಕೆಯಲ್ಲಿ ಕೇರಳದ ಅತಿ ದೊಡ್ಡ ಕೊಡುಗೆಯಾಗಿದೆ. ಇವುಗಳ ಜೊತೆಗೆ ಈ ರಾಜ್ಯದಲ್ಲಿ ಇರುವ ದೇವಸ್ಥಾನಗಳು, ವಾಸ್ತುಶಿಲ್ಪ ಕೆತ್ತನೆಯ ಅದ್ಭುತ ಕಲಾಕೃತಿಗಳು ನಮ್ಮ ಊಹೆಗೂ ಸಿಗದ ಸತ್ಯವಾಗಿದೆ. ಅಂಥದ್ದೇ ಒಂದು ದೇವಸ್ಥಾನದ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಬನ್ನಿ. ಈ ದೇವಸ್ಥಾನವು ಕೇರಳ ರಾಜ್ಯದ ರಾಜಧಾನಿಯಾಗಿರುವ ತಿರುವನಂತಪುರಂನಲ್ಲಿದೆ. ಇಲ್ಲಿ ಶ್ರೀಹರಿ ವಿಷ್ಣುವನ್ನು Padmanabhaswamy ರೂಪದಲ್ಲಿ ಆರಾಧಿಸಲಾಗುತ್ತೆ. ಈ ದೇವಸ್ಥಾನದಲ್ಲಿ ಶ್ರೀಹರಿ ವಿಷ್ಣು ಹದಿನೆಂಟು ಅಡಿ ಉದ್ದದ ಶಯನ ಮೂರ್ತಿಯಲ್ಲಿ ಆದಿಶೇಷನ ಮೇಲೆ ವಿಶ್ರಾಂತಿ ಆಗಿರುವಂತೆ ವಿಗ್ರಹವಿದೆ. Padmanabhaswamy ದೇವಾಲಯದ ಮೂಲಗಳ ಬಗ್ಗೆ ಸ್ಪಷ್ಟ ಮಾಹಿತಿಗಳು ಲಭ್ಯವಿಲ್ಲ. ಆದರೆ ದೇವಾಲಯವು ಬಹುಶಃ ಆರನೇ ಶತಮಾನದಿಂದ ಅಥವಾ ಅದರ ಹಿಂದಿನಿಂದಲೂ ಅಸ್ತಿತ್ವದಲ್ಲಿದೆ ಎಂದು ನಂಬಲಾಗಿದೆ. ಇತಿಹಾಸದ ಪ್ರಕಾರ ತ್ರಾವಂಕೋರ ರಾಜವಂಶದ ಮಹಾರಾಜರು ಮಾರುತಂ ಪಿಳ್ಳೈ ಅಥವಾ ಅವರ ಪೂರ್ವಕರು ಈ ದೇವಾಲಯವನ್ನು ನಿರ್ಮಿಸಿದವರು ಅಂತ ನಂಬಲಾಗಿದೆ. ವೀಕ್ಷಕರೇ, ಈ ದೇವಾಲಯದ ಗರ್ಭಗುಡಿಯ ನೆಲಮಹಡಿಯಲ್ಲಿ ಆರು ಗುಪ್ತ ಕೋಣೆಗಳು ಕೂಡ ಇದೆ. ನಲವತ್ತಾರು ವರ್ಷಗಳ ನಂತರ ಎರಡ್ ಸಾವಿರ ಹನ್ನೊಂದರಲ್ಲಿ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಈ ಬಾಗಿಲುಗಳನ್ನು ತೆರೆಯಲು ಮುಂದಾಗ್ತಾರೆ. ಎಲ್ಲಾ ಬಾಗಿಲುಗಳಿಗೆ A B C D E F ಅಂತ ಹೆಸರುಗಳನ್ನು ಕೂಡ ಸಹ ಇಡಲಾಗುತ್ತೆ. ಐದು ಬಾಗಿಲುಗಳನ್ನು ಸಂಪೂರ್ಣವಾಗಿ ತೆಗೆಯಲಾಗಿದೆ. ಆದರೆ ಬಿ ಅನ್ನೋ ಬಾಗಿಲನ್ನ ಮಾತ್ರ ಬಿಟ್ಟು ಆ ಐದು ಕೊಠಡಿಯಲ್ಲಿ ಸಿಕ್ಕಿರುವ ಸಂಪತ್ತನ್ನು ನೋಡಿ ಇಡೀ ಪ್ರಪಂಚವೇ ಆಶ್ಚರ್ಯ ಪಡುವಂತೆ ಮಾಡಿದೆ. ಇಲ್ಲಿ ಸಿಕ್ಕಿರುವ ನಿಧಿಯ ಬಗ್ಗೆ ನೋಡೋದಾದ್ರೆ ಮೂರುವರೆ ಅಡಿ ಎತ್ತರದ ಮಹಾವಿಷ್ಣುವಿನ ಚಿನ್ನದ ಪ್ರತಿಮೆ, ಮೂವತ್ತಾರು ಕೆಜಿ ತೂಕದ ಚಿನ್ನದಲ್ಲಿ ಮಾಡಲ್ಪಟ್ಟಿರುವ ಶಾಲು, ಹದಿನೆಂಟು ಅಡಿ ಉದ್ದದ ಐನೂರು ಕೆಜಿ ತೂಕ ಹೊಂದಿರುವ ಪ್ಯೂರ್ ಗೋಲ್ಡ್ ಚೈನು, ಚಿನ್ನದ ಕಲಾಕೃತಿಗಳು, ನೆಕ್ಲೆಸ್, ಸಣ್ಣ ಸಣ್ಣ ಕಿರೀಟಗಳು, ವಜ್ರಾಲಂಕೃತ ಸಾವಿರದ ಇನ್ನೂರು ಗೋಲ್ಡ್ ಕಾಯಿನ್ಗಳು ಮತ್ತು ಚಿನ್ನದ ಸರಗಳು, ವಜ್ರಮಾಣಿಕ್ಯ, ನೀಲಮಣಿ ರತ್ನದ ಕಲ್ಲುಗಳು, ಮೂವತ್ತು ಕೆಜಿ ತೂಕದ ಚಿನ್ನದಿಂದ ನಿರ್ಮಿತ ಉಡುಪುಗಳು, ಮಾಣಿಕ್ಯ ರತ್ನ ಇರುವ ಚಿನ್ನದ ತೆಂಗಿನಕಾಯಿ, ಹದಿನೆಂಟನೇ ಶತಮಾನದ ನೆಪೋಲಿಯನ್ ಕಾಲದ ನಾಣ್ಯಗಳು, ಕ್ರಿಸ್ತಪೂರ್ವ ಎಂಟುನೂರು ಕೆಜಿ ತೂಕದ ಚಿನ್ನದ ನಾಣ್ಯಗಳು, ಶುದ್ಧ ಚಿನ್ನದಿಂದ ಮಾಡಲಾಗಿರುವ ನೂರಾರು ಕುರ್ಚಿಗಳು, ದೇವರಿಗಾಗಿ ನಿರ್ಮಿಸಲ್ಪಟ್ಟಿರುವ ಹದಿನೆಂಟು ಅಡಿಯ ಚಿನ್ನದ ಸಿಂಹಾಸನ, ಈ ಸಿಂಹಾಸನಕ್ಕೆ ಸುತ್ತಲೂ ವಜ್ರದ ಅಲಂಕಾರ, ಸಾವಿರಾರು ಚಿನ್ನದ ಪಾಟ್ಗಳು ಮತ್ತು ಜಾರುಗಳು. ವೀಕ್ಷಕರೇ, ಒಂದೊಂದು ನಾಣ್ಯಕ್ಕೆ ಈ ದಿನದ ಲೆಕ್ಕದಲ್ಲಿ ಎರಡು ಪಾಯಿಂಟ್ ಎಂಟು ಕೋಟಿಗೂ ಜಾಸ್ತಿ ಬೆಲೆ ಬಾಳುತ್ತೆ. ಇವಿಷ್ಟು ತೆರೆಯಲಾಗಿರುವ ಆ ಐದು ಕೊಠಡಿಯಲ್ಲಿ ದೊರಕಿರುವ ಸಂಪತ್ತು. ಒಟ್ಟು ಇದರ ಮೌಲ್ಯ ಒಂದು ಪಾಯಿಂಟ್ ಎರಡು ಲಕ್ಷ ಕೋಟಿಗೂ ಜಾಸ್ತಿ ಬೆಲೆ ಬಾಳುತ್ತೆ. ವೀಕ್ಷಕರೇ, ಆ ಬಿ ಕೋಣೆಯನ್ನು ಇಲ್ಲಿಯ ತನಕ ತೆಗೆಯೋಕೆ ಸಾಹಸ ಮಾಡಿಲ್ಲ.
ಆ ಕೋಣೆಯಲ್ಲಿ ಐದು ಟ್ರಿಲಿಯನ್ ಡಾಲರ್ ಬೆಲೆ ಬಾಳುವ ಬಂಗಾರದ ಆಭರಣಗಳು ಇರಬಹುದು ಎಂದು ಅಂದಾಜಿಸಲಾಗಿದೆ. ಅದನ್ನ ತೆಗೆಯುವ ಸಾಹಸ ಯಾರೂ ಕೂಡ ಮಾಡುತ್ತಿಲ್ಲ. ಯಾಕೆಂದರೆ ವರದಿಗಳನ್ನು ಸಲ್ಲಿಸಲು ನೇಮಿಸಿರುವ ಕಮಿಟಿಯ ಮುಖ್ಯಸ್ಥನೇ ನಿಗೂಢವಾಗಿ ಸಾವನ್ನಪ್ಪಿದ್ರು. ಆ ಕೋಣೆಯನ್ನು ತೆಗೆದರೆ ಅನಾಹುತಗಳು ನಡೆದು ಹೋಗುತ್ತೆ ಅಂತ ನಂಬಲಾಗಿದೆ. ಈಗ ಸುಪ್ರೀಂ ಕೋರ್ಟ್ ಕೂಡ ಆ ಕೋಣೆಯನ್ನು ತೆಗೆಯಬಾರದು ಅಂತ ಆದೇಶ ಕೂಡ ಹೊರಡಿಸಿದ್ದಾರೆ. ಇನ್ನು ರಹಸ್ಯವಾಗಿ ಉಳಿದಿರುವ ಆ ಬಿ ಕೋಣೆಯ ಬಗ್ಗೆ ಹೇಳ್ಬೇಕಂದ್ರೆ ಉಳಿದ ಕೋಣೆಗಳ ರೀತಿ ಇದನ್ನ ಲಾಕ್ ಮಾಡಿರಲಿಲ್ಲ. ಆದ್ರೆ ಆ ಬಿ ಕೋಣೆಗೊಂದು ಇತಿಹಾಸವಿದೆ. ಆ ಕೊಠಡಿಯನ್ನು ನಾಗಬಂಧನ ಮಂತ್ರದಿಂದ ಮುಚ್ಚಲಾಗಿದೆ. ಇತಿಹಾಸ ಹೇಳುವ ಪ್ರಕಾರ ನಾಗಬಂಧನ ಅಂದ್ರೆ ಪುರಾತನ ಕಾಲದ ಮಂತ್ರಗಳ ಮೂಲಕ ದಿಗ್ಬಂಧನ ಹಾಕುವುದು. ಯಾವುದೇ ಯಂತ್ರೋಪಕರಣದ ಸಹಾಯದಿಂದ ಮುಚ್ಚಿರೋದಲ್ಲ, ಬರೀ ಮಂತ್ರಗಳ ಸಹಾಯದಿಂದ ಮುಚ್ಚಿರುವ ವಿಧಾನವಿದು. ಇದು ತುಂಬಾ ಅಪಾಯಕಾರಿ ಕೂಡ ಹೌದು. ಕೊಠಡಿಯ ಮೇಲೆ ಕೆತ್ತಿರುವ ಆ ನಾಗಸರ್ಪಗಳು ಈ ಬಾಗಿಲನ್ನು ರಕ್ಷಣೆ ಮಾಡುತ್ತೆ ಅಂತಾನೂ ನಂಬಲಾಗಿದೆ. ತುಂಬಾ ಪವರ್ಫುಲ್ ಆಗಿರೋ ಗರುಡ ಮಂತ್ರದಿಂದ ಮಾತ್ರ ಈ ಬಾಗಿಲನ್ನು ತೆರೆಯಲು ಸಾಧ್ಯ. ಆದರೆ ಈ ಬಾಗಿಲನ್ನು ತೆರೆಯಲು ಸಾಮಾನ್ಯ ಮನುಷ್ಯರಿಂದ ಸಾಧ್ಯವಿಲ್ಲ. ಆ ಗರುಡ ಮಂತ್ರ ಬಿಟ್ರೆ ಬೇರೆ ವಿಧಾನದಿಂದ ಈ ಬಾಗಿಲನ್ನು ತೆರೆಯಲು ಅಸಂಭವ. ಒಂದು ವೇಳೆ ತೆಗೆಯಲು ಪ್ರಯತ್ನ ಮಾಡಿದರೆ ತೆಗೆಯುವ ವ್ಯಕ್ತಿಗಳು ನಿಗೂಢ ರೀತಿಯಲ್ಲಿ ಸಾವನ್ನಪ್ಪುತ್ತಾರೆ. ಇಂಥ ಉದಾಹರಣೆಗಳು ಈಗಾಗಲೇ ನಡೆದು ಹೋಗಿದೆ. ಆ ಬಿ ಕೋಣೆಯ ಉಳಿದೆಲ್ಲ ಕೋಣೆಗಿಂತ ಜಾಸ್ತಿ ಸಂಪತ್ತು ಅಡಗಿದೆ ಅಂತ ಇದನ್ನ ನಾಗಬಂಧನ ಹಾಕಿರಬಹುದು ಅಂತಾನೂ ನಂಬಲಾಗಿದೆ. ಈ ಕೊಠಡಿಯನ್ನ ಬಲವಂತದಿಂದ ತೆಗೆಯೋದ್ರಿಂದ ದೊಡ್ಡ ಮಟ್ಟದ ಅಪಾಯ ಆಗೋ ಸಾಧ್ಯತೆಗಳು ಕೂಡ ಇದೆ ಅಂತಾನೂ ಕೆಲವರು ನಂಬಿದ್ದಾರೆ. ವೀಕ್ಷಕರೇ, ಕೇರಳದ ಸರ್ಕಾರ ಶ್ರೀ Padmanabhaswamy ದೇವಾಲಯವನ್ನು ಸ್ಪೆಷಲ್ ಸೆಕ್ಯೂರಿಟಿ ಝೋನ್ ಅಂತಾನೂ ಡಿಕ್ಲೇರ್ ಮಾಡಲಾಗಿದೆ. ಇನ್ನೂರ ಐವತ್ತು ಜನ ಪೊಲೀಸ್ ಅಧಿಕಾರಿಗಳನ್ನು ಇದನ್ನ ಕಾವಲು ಕಾಯಲು ಬಿಟ್ಟಿದ್ದಾರೆ. ಈ ಆಧುನಿಕ ವಿಜ್ಞಾನಕ್ಕೂ ಅರ್ಥ ಆಗದೇ ಇರೋ ವಿಷಯಗಳು ಇನ್ನೂ ನಮ್ಮ ದೇಶದಲ್ಲಿ ಇದೆ ಅನ್ನೋದಕ್ಕೆ ಈ ದೇವಸ್ಥಾನ ಒಂದು ದೊಡ್ಡ ಸಾಕ್ಷಿಯಾಗಿದೆ. ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ.